ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಏನೇ ಮಾಡಿದ್ರು
ಇವತ್ತು ಇನ್ನೊಂದು ಮೂವಿ ರೀ ರಿಲೀಸ್ ಆಗೈತೆ ಗೊತ್ತಾ ಯಾರಿಗಾರ? ಯಾವ್ದಿರ್ಬೋದು ಹೇಳಿ? ಭೀಮಾ.
ಭೀಮಾ ಭೀಮಾ.
ಅಪ್ಪುದು ಬಿಡಿ, ಅದು ದೊಡ್ಡ ಲೆವೆಲಲ್ಲಿ ಐತೆ. ಬೇಕು ಬೇಕು ಅಂತ ಒಂದು ದೊಡ್ಡ ಮೂವಿ ಬರ್ಬೇಕಾದ್ರೆ ಬಿಡೋದು ತಪ್ಪು. ಬಿಡಲಿ, ಒಂದೊಂದು ಡೇಟ್ ಮಾಡ್ಕೊಂಬಿಡ್ಲಿ. ಕನ್ನಡ ಮೂವಿ ಎಲ್ಲದಕ್ಕೂ ಹೋಗೋಣ ಹೇಳಿ. ಇವ್ರ ಪ್ರೊಡ್ಯೂಸರ್ ಯಾವಾಗ ಅವ್ರಿಗೆ ಇಷ್ಟ ಇಲ್ದಾಗ ಹಾಕ್ಬಿಡೋದು. ಮತ್ತು ಮೇನು ಈ ಡೇಟಿಗೆ ಬೇಕೇ ಇರಲಿಲ್ಲ. ದೇವ್ರನ್ನ ಯಾವ ಡಿ ಬಾಸ್ ಫ್ಯಾನ್ಸ್ಗೂ ಇಷ್ಟ ಇಲ್ಲ ಈ ಡೇಟ್ಗೆ ಹಾಕಿರೋದು. ಇದೊಂಥರ ಹೆಂಗೆ ಅಂದರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಆಗೈತೆ ಇದು. ಬೇಕು ಬೇಕು ಅಂತಲೇ ಕರಿಯೋ ಮೂವಿ ರಿಲೀಸ್ ಮಾಡೋರೆ.
ಕರಿಯ ಸಿನಿಮಾ ರಿಲೀಸ್ ಆಗಿದೆ, ರೀ ರಿಲೀಸ್ ಎರಡನೇ ಸತಿ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ಸದ್ಯದಲ್ಲಿ ಹೇಗೆ ಅನಿಸ್ತಾ ಇದೆ?
ಸರ್, ನಮ್ಮ ಬಾಸ್ದು ಎಷ್ಟು ಸತಿ ರೀ ರಿಲೀಸ್ ಆದರೂ ನಾವು ಬಂದು ನೋಡ್ತೀವಿ. ಹಂಗಂತ ಏನು ತಿಂಗಳು ಒಂದೊಂದು ಬಿಡ್ತಾರೆ, ಬಿಡೋದು ತಪ್ಪಲ್ಲ. ಒಂದು ಪಬ್ಲಿಸಿಟಿ ಬೇಕು, ರೀಚ್ ಬೇಕು. ಯಾರಿಗೂ ರೀಚ್ ಆಗಿಲ್ಲ ಅಂದಮೇಲೆ ಹೆಂಗೆ ಬರೋದು? 3 ದಿವಸ ಮುಂಚೆ ಹೇಳೋರೆ, ನಾವೇ ಆಗಲಿ ನಾವು ಸೆಲೆಬ್ರೇಷನ್ ನಾವು ಮಾಡೋದು. ನಾನೇನಂತ ಹೇಳಿದೆ, ನಮ್ಮ ಬಾಸ್ ಪ್ರತಿಯೊಂದು ಮೂವಿಗೂ ಡ್ರಾಯಿಂಗ್ ಬಿಡ್ಸ್ಕೊಂಬಂತೀನಿ ಅಂದಿದೆ. 3 ದಿವಸ ಮುಂಚೆ ನಾನು ಏನು ಬಿಡ್ಸೋಣ ಹೇಳಿ? ಇವ್ರ ಪ್ರೊಡ್ಯೂಸರ್ ಯಾವಾಗ ಅವ್ರಿಗೆ ಇಷ್ಟ ಇಲ್ದಾಗ ಹಾಕ್ಬಿಡೋದು. ಮತ್ತು ಮೇನು ಈ ಡೇಟಿಗೆ ಬೇಕೇ ಇರಲಿಲ್ಲ. ದೇವ್ರನ್ನ ಯಾವ ಡಿ ಬಾಸ್ ಫ್ಯಾನ್ಸ್ಗೂ ಇಷ್ಟ ಇಲ್ಲ ಈ ಡೇಟ್ಗೆ ಹಾಕಿರೋದು. ಇದೊಂಥರ ಹೆಂಗೆ ಅಂದರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಆಗೈತೆ ಇದು. ಬೇಕು ಬೇಕು ಅಂತಲೇ ಕರಿಯೋ ಮೂವಿ ರಿಲೀಸ್ ಮಾಡೋರೆ.
ಅಂದರೆ ಯಾಕೆ ಮಾಡಿರೋದು ಅನ್ಸುತ್ತೆ?
ಸರ್, ಅವ್ರಿಗೆ ಗೊತ್ತು ಸರ್. ಡಿಸ್ಟ್ರಿಬ್ಯೂಟರ್ ಬಂದಿದ್ರೆ ಅವ್ರನ್ನೇ ಕೇಳ್ತಿದ್ವಿ ಎಲ್ಲ ಸುತ್ತಾಕೊಂಡು ಹೆಂಗೆ ಬಿಟ್ಟಿದ್ದೀರಂತ.
ಬಿಡ್ತಾ ಇರ್ಲಿಲ್ಲ, ಕೇಳ್ತಿದ್ವಿ ಹೆಂಗ್ ಮಾಡಿದ್ರಿ ಅಂತ.
ಬಿಡೋದು ಬಿಟ್ಟವ್ರೆ. ಪ್ರಮೋಷನ್ ಇಲ್ಲಿ ಒಂದು ಪ್ರಮೋಷನ್ ಮಾಡೋರಾ?
ಬಿಡ್ತಾ ಇರ್ಲಿಲ್ಲ.
ಹೋಗ್ಲಿ, ಅವ್ರ ಪೋಸ್ಟು ಬಿಟ್ಟಿಲ್ಲ. ಬಿಟ್ಟವ್ರೆ 3 ದಿವಸ ಮುಂಚೆ ಬಿಟ್ಟವ್ರೆ. ಯಾರಿಗೆ ರೀಚ್ ಆಯ್ತು 3 ದಿವಸ ಮುಂಚೆ ಬಿಟ್ಟರೆ?
ಅಂದರೆ ಈ ಥರ ಮಾಡಿದ್ರೆ ಡಿ ಬಾಸ್ ಅವರು ನೆಗೆಟಿವ್ ಹೋಗಿದೆ.
ಸರ್, ಅವ್ರಿಗೆ ಏನೇ ಮಾಡೋದು ನೆಗೆಟಿವ್ ಆಗಲ್ಲ ನಾವು ಇರೋವರೆಗೂ. ಅಂದರೆ ಅವ್ರು ಏನಂದರೆ ಸುಮ್ಮನೆ
ಅವ್ರ ಮೇಲೆ
ನಾವು ಅವ್ರಿಗೆ ಶೀಲ್ಡ್ ತರ, ಸೆಕ್ಯೂರಿಟಿ ಶೀಲ್ಡ್ ತರ ನಮ್ಮ ಬಾಸ್ ಹೆಸರು ಏನೇ ಮಾಡಿದ್ರು
ತೋರ್ಸ್ಕೊಬೇಕಲ್ಲ ಬ್ರೋ, ತೋರ್ಸ್ಕೊಬೇಕಲ್ಲ. ಈಗಿಲ್ಲ ಜನ ಇಲ್ಲ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಇವತ್ತು ಇನ್ನೊಂದು ಮೂವಿ ರೀ ರಿಲೀಸ್ ಆಗೈತೆ ಗೊತ್ತಾ ಯಾರಿಗಾರ? ಯಾವ್ದಿರ್ಬೋದು ಹೇಳಿ? ಭೀಮಾ.
ಭೀಮಾ ಭೀಮಾ.
ಅಪ್ಪುದು ಬಿಡಿ, ಅದು ದೊಡ್ಡ ಲೆವೆಲಲ್ಲಿ ಐತೆ. ಭೀಮಾ ರಿಲೀಸ್ ಆಗೈತೆ, ಯಾರಿಗಾರ ಗೊತ್ತಾ? ಸುಮ್ ಬೇಕು ಬೇಕು ಅಂತ ಒಂದು ದೊಡ್ಡ ಮೂವಿ ಬರ್ಬೇಕಾದ್ರೆ ಬಿಡೋದು ತಪ್ಪು. ಬಿಡಲಿ, ಒಂದೊಂದು ಡೇಟ್ ಮಾಡ್ಕೊಂಬಿಡ್ಲಿ. ಕನ್ನಡ ಮೂವಿ ಎಲ್ಲದಕ್ಕೂ ಹೋಗೋಣ ಗೊತ್ತಾ? ನಮ್ಮ ಬಾಸ್ ಹೇಳಿಲ್ವಾ, ಕನ್ನಡ ಫಸ್ಟು, ನಮ್ಮ ತಾಯಿನ ನಾವು ಪ್ರೀತಿಸ್ಬೇಕು, ಆಮೇಲೆ ಬೇರೆಯವ್ರ ತಾಯಿನ ಅಂತ. ಇವ್ರು ಬೇಕು ಬೇಕು ಅಂತ ಸುಮ್ಮನೆ ಯಾವಾಗೋ ತಂದ್ಬಿಡೋದು ಬಿಡೋದೆಲ್ಲ ಮಾಡಿಬಿಟ್ರೆ ಬಾಸ್ ಫ್ಯಾನ್ಸ್ ಏನು ಅನ್ಕೊಬೇಕು ಹೇಳಿ?
ಅಂದರೆ ಮುಂದೆ ಏನು ಹೇಳ್ತೀರಾ ನೆಕ್ಸ್ಟ್ ರಿಲೀಸ್ ಮಾಡೋ ಟೈಮ್?
ಅವ್ರ ಮೇಲೆ ಅಭಿಮಾನ ಪ್ರೀತಿ ಇರೋದಕ್ಕೆ
ನೆಕ್ಸ್ಟ್ ರಿಲೀಸ್ ಮಾಡೋರ್ಗೆ ಏನು ಹೇಳೋದು ಅಂದರೆ, ಬಿಡಿ ನಮ್ಮ ಬಾಸ್ ಹಳೆ ಮೂವಿ ಎಲ್ಲ ಬಿಡ್ರಿ, ಬಂದು ನೋಡ್ತೀವಿ. ಒಂದು ತಿಂಗಳು ಮುಂಚೆನೇ ಪ್ರಮೋಷನ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ, ಅವಾಗ ಬಂದು ಕ್ರೌಡ್ ನೋಡಲಿ, ಗೊತ್ತಾಗುತ್ತೆ.
ಅಫಿಷಿಯಲ್ ಅನೌನ್ಸ್ ಬೇಕು ನಮ್ಗೆ.
ಮತ್ತು ಇನ್ನೊಂದು ಏನು ಗೊತ್ತಾ, ನಮ್ಮ ಬಾಸ್ ಯಾವೇ ರೀ ರಿಲೀಸ್ ಆದ್ರೂ ಯೂಟ್ಯೂಬಲ್ಲಿ ಕೂಡ ಓಡ್ತಾ ಇರ್ತದೆ ಅದು. ಯೂಟ್ಯೂಬಿಂದ ಡಿಲೀಟ್ ಆಗಲ್ಲ, ಹಂಗೂ ಕ್ರೇಜ್ ಬಂದೇ ಬರುತ್ತೆ.
ಅಂದರೆ ಡಿ ಬಾಸ್ ಹೆಸರು ಹೇಳ್ಕೊಂಡು ಬೇಳೆ ಬೇಯಿಸ್ಕೊತಾ ಇದ್ದಾರೆ.
ಇರ್ಬೋದು ಸರ್, ಬೇಳೆನೇ ಬೇಯಿಸ್ಕೊಂತಾರೋ ಏನೇನು ಬೇಯಿಸ್ಕೊಂತಾರೋ ಗೊತ್ತಿಲ್ಲ. ಬೇಯಿಸ್ಕೊಳೋದು ಪಕ್ಕಾ ಬೇಳೆ ಬೇಯಿಸ್ಕೊಂಡಂಗೆ ಆಯ್ತು ಇದು. ನೀವೇ ನೋಡಿ, ಬೇಕಿರಲಿಲ್ಲ ಇದು.
ಕಣ್ಣಿಗೆ ಕಾಣ್ತಾ ಇದೆ.
ಎಷ್ಟು ಮೊನ್ನೆ ಮೊನ್ನೆ ರೀ ರಿಲೀಸ್ ಆಗಿರೋ ಮೂವಿ ಇದು, ತಿರ್ಗಾ ತೆಗ್ದು ಅದೇ ಬಿಟ್ಟಾರೆ. ಬಿಡಲಿ, ಒಂದು ಡೇಟ್ ಬೇಡವಾ? ಹಾಂ.